ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ರಂಗಯ್ಯದುರ್ಗ ಅರಣ್ಯ ಪ್ರದೇಶದ ನಾಮಫಲಕ ಅನಾಥವಾಗಿ ಬಿದ್ದಿರುವ ದೃಶ್ಯ. ಸಾರ್ವಜನಿಕರಿಗೆ ಮಾಹಿತಿ ನೀಡುವಂಥ ನಾಮಫಲಕ ಚರಂಡಿ ಪಾಲಾಗಿದ್ದರಿಂದ ಸಾರ್ವಜನಿಕರಿಗೆ ಕೆಂಗಣ್ಣಿಗೆ ಗುರಿಯಾಗಿದೆ. ಜಗಳೂರು ತಾಲೂಕಿನ ಹೊಸಕೆರೆ ಗ್ರಾಮದ ವ್ಯಾಪ್ತಿಯಲ್ಲಿರುವ ರಂಗಯ್ಯನದುರ್ಗ ಅರಣ್ಯ ಪ್ರದೇಶಕ್ಕೆ ಹೋಗುವ ರಸ್ತೆ ಬದಿಯಲ್ಲಿ ಸುಮಾರು ವರ್ಷಗಳಿಂದ ಈ ಮರ ಒಣಗಿದ್ದರಿಂದ ರಸ್ತೆ ಮೇಲೆ ಚಲಿಸುತ್ತಿರುವ ವಾಹನಗಳ ಮೇಲಾಗಲಿ ಸಾರ್ವಜನಿಕರ ಮೇಲೆ ಬಿದ್ದ ಅನಾಹುತ ಸಂಭವಿಸಬಹುದು ಎಂದು ಸಾರ್ವಜನಿಕರು ಹಾಗೂ ವಾಹನ ಸವಾರರು ಆರೋಪಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ಅರಣ್ಯ ಇಲಾಖೆ ಈ ಒಣಮರವನ್ನು ತೆರವು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕೆಂದು ಮಾಧ್ಯಮದ ಮುಖಾಂತರ ಮನವಿ. ಜಗಳೂರು ತಾಲೂಕಿನ ರಂಗಯ್ಯದುರ್ಗ ಅರಣ್ಯ ಪ್ರದೇಶದ ವ್ಯಾಪ್ತಿಯಲ್ಲಿ ರೈತರ ಬೆಳೆಗಳಿಗೆ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿದ್ದರಿಂದ ಬೆಳೆ ಪರಿಹಾರಕ್ಕಾಗಿ ಮೊಹಮ್ಮದ್ ಜಿಕ್ರಿಯಾ ಅವರು ಆರ್ ಎಫ್ ಒ ಜ್ಯೋತಿ ಮೆಣಸಿಕಾಯಿ ಅವರಿಗೆ ಬೆಳೆ ಪರಿಹಾರ ನೀಡುವಂತೆ ಮನವಿ ಸಲ್ಲಿಸಲಾಯಿತು.
ಇದಾವೆ ಮೇಕೆ.
ಕರಡಿನ?
ಕರಡಿ ಹಾವಳಿ.
ಹ್ಞೂ, ಕರಡಿ ಅದು ಕರಡಿನೇ ಮತ್ತು ಕರಡಿಗಳೇ ನಾಲ್ಕು ಐದು ಒಂದೊಂದು ಹಿಂಡು ಬರ್ತಾವೆ ರಾತ್ರಿ ಟೈಮ್.
ಹ್ಞೂ. ನಿಮ್ಮ ಹೆಸರು?
ಮೊಹಮ್ಮದ್ ಜಿಕ್ರಿಯಾ.
ಮಹಮ್ಮದ್ ಜಿಕ್ರಿಯಾ.
ಹಾಂ ಸರ್. ಆ ಕಡೆ ಎರಡು ಕಣ್ಗುಪ್ಪಿಗೆ ಭಾರಿ ಅನಾಹುತ ನಮಗೆ, ಭಾಳ ಆಗ್ಬಿಟ್ಟಿದಾವೆ ಕರಡಿಗಳು.
ಹ್ಞೂ.
ಈಗ ನೀವು ಎಷ್ಟು ಎಕರೆ ಹಾಕಿರಿ ಮೆಕ್ಕೆಜೋಳ?
ಎರಡು ಎಕ್ರೆಗೆ ಹಾಕಿದ್ದೀವಿ ಸರ್.
ಎರಡು ಎಕರೆನೂ ಫುಲ್ ಇದೆ ಆಯಿತಾ?
ಹಾಂ ಸರ್.
ಹ್ಞೂ, ಸರಿ ಆಯ್ತು ತಗೊಳ್ಳಿ. ಅದು ಸದ್ಯಕ್ಕೆ ಆ ಕಡೆ ಏನಾರು ನಿಮ್ಮ ಭಾಗದಲ್ಲೇ ಈಗ ಪಟಾಕಿ ಎಲ್ಲ ಹೊಡಿ ಆ ಕಡೆದೇನು ಆ ಕಡೆ ಎಲ್ಲ ಹಂದಿ ಜಾಸ್ತಿ ಅಲ್ಲ, ಸೊ ಆ ಕಡೆ ಹಂದಿ ಜಾಗ್ರತೆ.
ಹ್ಞೂ. ಹಂದಿ ಕಡಿಮೆ ಆಗಿದಾವೆ ಮೇಡಮ್ ರೀ, ಈಗ ಕರಡಿ ಜಾಸ್ತಿ ಆಗ್ಬಿಟ್ಟು.
ಹಾಂ. ಸರಿ ತಗೊಳ್ಳಿ, ಆಯ್ತು.
ಕರಡಿ, ಕಿರ್ಬ
ಹ್ಞೂ.
ಹ್ಞೂ.
ಅವೇ ಸ್ವಲ್ಪ ಮೊನ್ನೆ ಮೂರು ಮೇಕೆ ಹಿಡಿದು ಬಿಟ್ಟಾವ
ಹ್ಞೂ ಹ್ಞೂ.
ಹ್ಞೂ,
ಆಳ ಬಜಾರಲ್ಲಿ.
ಹ್ಞೂ.
ಅವ್ರದ್ದು ಅರ್ಜಿ ಬಂದಿದೆ.
ಹಾಂ, ಚಿಕ್ಕಮಟ್ಟಿ ಅಂತ.
ಹ್ಞೂ.